ಎಲ್ಲ ನಮ್ಮಲ್ಲಿ ಮೈಕ್ರೋ ಕಂಪ್ನಿಯಲ್ಲಿ ಕೆಲಸ ಮಾಡೋಂಥವ್ರು ಎಲ್ಲ ಒಟ್ಟಿಗೆ ಕೆಲಸ ಮಾಡೋಂಥವ್ರು ಊಟಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮಧ್ಯಾಹ್ನ ಒಂದು ಗಂಟೆಗೆ ನಡೆದಿರ್ತಕ್ಕಂಥ ಒಂದು ಇನ್ಸಿಡೆಂಟ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಒಂದು ಗಂಟೆಗೆ ಅವರು ಫಿಕ್ಸ್ ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಕೆಲವರಿಗೆ ಕರ್ನಾಟಕದಲ್ಲಿ ನಮಗೆ ಇಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತೇಳಿ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ. ದೇಶ ವಿರೋಧಿ ಚಟುವಟಿಕೆಗಳು ಮಾಡೋದಕ್ಕಾಗ್ಲಿ, ದೇಶದ ವಿರುದ್ಧವಾಗಿ ಮಾತಾಡೋಂಥ ಚಟುವಟಿಕೆಗಳಿಗಾಗ್ಲಿ, ಮತ್ತೆ ಹಿಂದುತ್ವದ ವಿರುದ್ಧವಾಗಿ ಮಾತಾಡಿದ್ರೆ ಆಗ್ಲಿ, ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ ಅಂತೇಳಿ ಇತ್ತೀಚಿನ ಏಳು ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳನ್ನ ನೋಡಿದಾಗ ಕರ್ನಾಟಕದಲ್ಲಿ ಈ ತರ ಘಟನೆಗಳು, ಈ ತರ ದೇಶ ವಿರೋಧಿ ಚಟುವಟಿಕೆಗಳು ಮತ್ತೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕರೆಯುವಂಥದ್ದು ಇವೆಲ್ಲ ತುಂಬಾ ನಡೀತಾ ಇದೆ. ಯಾವುದೇ ಮಾಧ್ಯಮದವ್ರು ಹೋದಾಗ ಮಾಧ್ಯಮದವ್ರ ಮೇಲೆ ಚೀರಾಡೋದು, ಎಗರಾಡೋದು ಇದನ್ನೆಲ್ಲ ನಡೀತಾ ಇದೆ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ನಮ್ಮಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಇಡೀ ದೇಶದಲ್ಲಿ ಯಾರೇ ಬಂದು ಏನೇ ಒಂದು ಇದು ಮಾಡ್ಬೇಕಂದ್ರೂ ನೂರು ಸಲ ಯೋಚನೆ ಮಾಡೋಂಥ, ನೂರು ಸಲ ಯೋಚನೆ ಮಾಡ್ಬೇಕು. ಪಾಕಿಸ್ತಾನ ಗಡಿಯಲ್ಲಾಗ್ಲಿ ಚೈನಾ ಗಡಿಯಲ್ಲಿ ಅಂತ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ bengaluru ಲ್ಲಿ ಈ ತರ ಏನ್ ನಡೆದಿದೆ ಅದು ನಿಜಕ್ಕೂ ವಿಷಾದನೀಯ. ಆ ಪೇಷಂಟ್ಗಳನ್ನ ನೋಡಿದಾಗ ಎಲ್ಲರೂ ನಮ್ಮ ಸ್ಥಳೀಯರು, ಅವ್ರಿಗೊಬ್ರಿಗೆ ಕಣ್ಣು ಇನ್ನು ಏನು ಎತ್ತ ಅಂತೇಳಿ ಟ್ವೆಂಟಿ ಫೋರ್ ಅವರ್ಸ್ ಅಬ್ಸರ್ವೇಷನ್, ಕಣ್ಣಲ್ಲೆಲ್ಲ ಮತ್ತೆ ಲೆನ್ಸಲ್ಲೆಲ್ಲ ಬ್ಲಡ್ ಎಲ್ಲ ಇದಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಮ್ಮ ದೊಡ್ಡಬಳ್ಳಾಪುರ, ನಮ್ಮ ಸಿಟಿ ಏರಿಯಾದಲ್ಲಿ ಇರ್ತಕ್ಕಂಥವ್ರು. ಈ ತರ ಇವತ್ತೇನಾಗಿದೆ ಇನ್ಸಿಡೆಂಟು, ಇದು ಇಷ್ಟಕ್ಕೆ ಆಗಿರ್ತಕ್ಕಂಥದ್ದು ನಿಜಕ್ಕೂ ಅದು ಒಂಥರ ಆಶ್ಚರ್ಯಕರ ರೀತಿಯಲ್ಲಿ ಅವರು ಪಾರಾಗಿದ್ದಾರೆ. ಅವರು ಏನು ಅವರು ಯೋಚನೆ ಮಾಡಿ ಅಲ್ಲಿ ಟೈಮರ್ ಇಕ್ಕಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಗಂಟೆಗೆ ಎಲ್ಲ ಜನ ಎಲ್ಲ ಫ್ಲೋ ಆಗ್ತಾರೆ ಅಲ್ಲಿ ಊಟಕ್ಕೆ, ತುಂಬಾ ಜನ ಬರ್ತಾರೆ. rameshwaram cafe ಅಂದ್ರೆ ಮೊದ್ಲಿಂದನೂ ಅಲ್ಲಿ ಹೆಚ್ಚಿಗೆ ನಮ್ಮ ಒಳ್ಳೆ ಟೇಸ್ಟ್ ಕೊಡ್ತಾರೆ ಅನ್ನೋ ಇದ್ರಲ್ಲಿ ಹೆಚ್ಚಿನ ಜನ ಸೇರ್ತಾರೆ. ಅಲ್ಲಿ ಅಕ್ಕಪಕ್ಕದಲ್ಲಿ ನಮ್ಮ ಮಹದೇವಪುರ ಅಂದ್ರೆ ಸಾಫ್ಟ್ವೇರ್ ಕಂಪ್ನಿಗಳು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಎಲ್ಲಿ ಜನ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡು ಅವ್ರು ಯಾರು ಆ ಕೃತ್ಯ ನಡೆಸಿದ್ದಾರೆ ಅವ್ರು ಮೊದ್ಲಿಂದನೂ ಆ ಹೋಟ್ಲಿಗೆ ಬಂದು ನೋಡಿ ಎಲ್ಲೆಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಅಂತೇಳಿ ಇದನ್ನೆಲ್ಲ ತಿಳ್ಕೊಂಡು ಮತ್ತೆ ಮಾಸ್ಕ್ ಇನ್ನೊಂದು ಮತ್ತೊಂದು ಹಾಕೊಂಡು ಬಂದು ನಿಜಕ್ಕೂ ಅದು ನಮ್ಮ ಪೊಲೀಸ್ ಇಲಾಖೆ ಅವ್ರನ್ನ ಕೂಡಲೇ ಅವ್ರನ್ನ ಕಂಡುಹಿಡಿತಾರೆ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೂ ತೆಗೆದು ಈಗಾಗಲೇ ನಮ್ಮಲ್ಲಿ ಸೆಂಟ್ರಲಿಂದ ಎಲ್ಲ ಟೀಮ್ಸು ಈಗಾಗಲೇ ಬಂದು ಇಳಿದು ಏನೇನು ಅದನ್ನ ತನಿಖೆ ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ. ಇದು ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಇರೋದ್ರಿಂದ ಈ ಥರದ ದುಷ್ಕೃತ್ಯಗಳು ಯಾರೇ ಮಾಡಿದ್ರು, ಅದರಿಂದ ಯಾರೇ ಇದ್ರು ಅವ್ರನ್ನ ಬಿಡಲ್ಲ, ಅವ್ರನ್ನ ಹಿಡ್ದೇ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ನಮಗೂ ಇದೆ, ಕಾಮನ್ ಪೀಪಲ್ಗೂ ಇದೆ. ಇದು ಈ ಥರ ಇನ್ನು ಮುಂದೆ ಯಾವುದೇ ರೀತಿಯಾದಂಥ ನಡೀದೇ ಇರ್ತಕ್ಕಂಥ ರೀತಿಯಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ರಾಜಕೀಯ ಪಕ್ಷಗಳು ಈ ದೇಶ ಅಂತ ಬಂದಾಗ ನಾವೆಲ್ಲ ಒಂದು ಅನ್ನೋ ಲೆಕ್ಕಾಚಾರದಲ್ಲಿ ನೋಡ್ಸ್ಕೊಂಡಾಗ ಮಾತ್ರ ಇಂಥವ್ರಿಗೆ ಭಯ ಇರುತ್ತೆ. ಆ ಭಯ ಇಲ್ಲ ಕರ್ನಾಟಕದಲ್ಲಿ ನಮ್ಮ ಫೇವರ್ ಆಗಿ ಸ್ವಲ್ಪ ಸೇಫರ್ ಸೈಡಲ್ಲಿ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅಲ್ಲೋದ್ರೆ ಏನು
ಸರ್, ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಕಮ್ಮಿ ಆಗಿದೆ ಅನಿಸ್ತಿದೆಯಾ ಸರ್ ಈ ರೀತಿ ಘಟನೆಗಳಾಗ್ತಿರುವಂಥದ್ದು? ಮೊನ್ನೆ ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಾರೆ, ಇವತ್ತು ಶುಕ್ರವಾರ ಮಧ್ಯಾಹ್ನ.
ಇವತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದ ತಕ್ಷಣ ಅವನು ಯಾರು ಅಂತೇಳಿ ಅವ್ರು ಯಾರ್ಯಾರು ನಾಜೀರ್ ಹುಸೇನ್ ಅದನ್ನ ಪಾಸ್ಗಳನ್ನ ತಗೊಂಬಂದಿದ್ರು, ಪರ್ಮಿಷನ್ ಕೊಟ್ಟಿದ್ರು, ಅವ್ರನ್ನ ಇದು ಮಾಡಿ ಅವ್ರ ಮೇಲೆ ಕೇಸ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಇಲ್ಲಿ ಯಾರೇ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರೇನು ಅವ್ರ ಮೇಲೆ ಕ್ರಮ ಕೈಗೊಳ್ತಾರೆ ಅನ್ನೋ ಒಂದು ಭಯ ಇದ್ದಿದ್ರೆ ಈ ಥರದ ಇನ್ಸಿಡೆಂಟ್ಗಳೆಲ್ಲ ನಡೆಯಲ್ಲ.
ಮೇಡಮ್, ಸ್ವಲ್ಪ ಲೋಗೋ ಮೇಲೆ.
ಅದಕ್ಕೋಸ್ಕರ ಇಲ್ಲಿ ಬಾಂಗ್ಲಾದೇಶ ಆಗಲಿ ಪಾಕಿಸ್ತಾನದವರಾಗಲಿ, ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಹೆಚ್ಚಿಗೆ ಬಾಂಗ್ಲಾದೇಶರು ಇರೋದ್ರಿಂದ ಇದನ್ನೆಲ್ಲ ನಿಗಾವಹಿಸಿ ಯಾರ್ಯಾರು ಬೇರೆ ಕಡೆಯಿಂದ ಬಂದಿದ್ದಾರೆ ಅದ್ರ ಮೇಲೆಲ್ಲ ನಿಗಾವಹಿಸಿ ಯಾರೇ ತಪ್ಪು ಮಾಡಿದ್ರೆ ಅವ್ರ ಮೇಲೆ ಆ ತಕ್ಷಣನೇ ಇಮಿಡಿಯೇಟ್ ಆಕ್ಷನ್ ತಗೊಂಡಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಭಯ ಇರುತ್ತೆ. ಆಕ್ಷನ್ ಅನ್ನ ತಗೊಳ್ಳೋಂಥದ್ದು ಇಲ್ಲಿ ಬಾಬರ್ದು ಇದಾಕ್ತಾರೆ, ಮಹಮ್ಮದ್ ಗಜ್ನಿದು ಹಾಕ್ತಾರೆ, ತಲ್ವಾರ್ಗಳನ್ನು ಇದಾಕ್ತಾರೆ. ಇದೆಲ್ಲ ಹಾಕಂಥ ಸಂದರ್ಭದಲ್ಲಿ ಅಲ್ಲಿ ಪರ್ಮಿಷನ್ನೇ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ನಾಟಕದಲ್ಲಿ ಈಗಿರೋದ್ರಿಂದ ಇದರಲ್ಲಿ ನಾನು ರಾಜಕೀಯ ಬರ್ಸಕ್ ಹೋಗಲ್ಲ. ಆದ್ರೂ ಈ ಥರ ಏನು ನಡೆ ಇತ್ತೀಚೆಗೆ ಏಳು ತಿಂಗಳಿಂದ ನಡೆದಿರ್ತಕ್ಕಂಥ ಈ ಘಟನೆಗಳನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆ ದೇಶ ವಿರುದ್ಧವಾಗಿ ಮಾತಾಡಿದಾಗ, ಆ ಧರ್ಮದ ವಿರುದ್ಧವಾಗಿ ಮಾತಾಡಿದಾಗ ನಮಗೆ ಇಲ್ಲಿ ಈ ಸರ್ಕಾರದಿಂದ ನಮಗೆ ಶ್ರೀರಕ್ಷೆ ಇದೆ ಅಂತ ಹೇಳ್ಬಿಟ್ಟು ಹೇಳಿ ತಿಳ್ಕೊಂಡು ಇವತ್ತೇನು ದುಷ್ಕೃತ್ಯಗಳನ್ನ ಮಾಡ್ಕೊಂಬಂದಿದ್ರು, ಇವತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಈ ರೀತಿ ಆದಂತ ಮಾಡಿದ್ದಾರೆ. ಈ ರೀತಿ ಯಾರೇ ಮಾಡಿದ್ರೂ ಅದನ್ನ ನಾವಾಗ್ಲಿ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರ ಸರ್ಕಾರ ಆಗ್ಲಿ ಸಹಿಸಲ್ಲ. ಇನ್ನು ಮುಂದೆ ಆದ್ರೂ ಎಚ್ಚೆತ್ಕೊಂಡು ಯಾವುದೇ ರಾಜಕೀಯ ಪಕ್ಷಗಳು ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ ಹೋಗುತ್ತೆ, ಆದ್ರೆ ಈ ತರ ತಪ್ಪು ಮಾಡಿದವ್ರನ್ನ ರಾಜಕಾರಣಿಗಳನ್ನ ಮಾತು ಕೇಳ್ಕೊಂಡು ಅವ್ರ ಮೇಲೆ ಕೇಸ್ ಮಾಡದೆ ಅವ್ರನ್ನ ಅರೆಸ್ಟ್ ಮಾಡದೆ ಬಿಟ್ಟಂತ ಸಂದರ್ಭದಲ್ಲಿ ಈ ತರ ಘಟನೆಗಳು ಹೆಚ್ಚಿಗೆ ಆಗೋದಕ್ಕೆ ಕಾರಣ ಆಗುತ್ತೆ. ಇಲಾಖೆ ಮೊದಲಿಂದನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡ್ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ಯಾರ್ದೋ ಒತ್ತಡಗಳಿಂದ ಅವರು ಸ್ವಲ್ಪ ಸ್ಲೋ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲರಿಗೂ ಸಾರ್ವಜನಿಕರಿಗೂ ಸಾಮಾನ್ಯ ಜನಕ್ಕೂ ಗೊತ್ತಾಗುತ್ತೆ. ಯಾರೋ ಒಂದು ಅದು ಇದು ಇದು ಮಾಡೋದು, ಒಂದು ಫ್ಲಾಗ್ ಹಾಕೊಂಡು ಹೋದ, ಒಂದು ಬಾವುಟ ಕಟ್ಕೊಂಡು ಹೋದ, ಒಂದು ಕೇಸರಿ ಶಾಲು ಹಾಕ್ದ, ಏನೋ ಕೂಗ್ದ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇಶದ ಕೂಗಿದ್ರೂ ಅಲ್ಲಿ ಅವ್ರನ್ನ ಅರೆಸ್ಟ್ ಮಾಡೋಂಥದ್ದು, ಕೇಸ್ ಮಾಡೋಂಥದ್ದು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗ್ದವ್ರನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲಲ್ಲ, ಅದಕ್ಕೆ ಈ ಸರ್ಕಾರ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಹೇಳಿ ಜನನೇ ಇದನ್ನು ತೀರ್ಮಾನ ಮಾಡ್ತಾರೆ.